ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹಸು ಹುಡುಕಿ ಹಸು ಎಲ್ಲಿದೆ ಅಂತ ನೋಡಿ ಮುಂದೆ ಕಟ್ಟಿ ಮನೆಗೆ ಹೋದರೆ ಸಾಕಂತ ಅನಿಸ್ಬಿಟ್ಟಿದೆ. ಇಲ್ಲಿಗೆ ಒಬ್ಳನ್ ಕಟ್ಟಿದ್ದೀನಿ, ಅಲ್ಲಿಗೆ ಒಬ್ಳನ್ ಕಟ್ಟಿದ್ದೀನಿ. ಈಗ ಮನೆಗೆ ಹೋಗೋದಷ್ಟ. ಈ ವಿಡಿಯೋ ಮಾಡೋಣ ಅಂತ ಫೋನ್ ತರಕ್ಕೆ ಹೋಗೋ ಅಷ್ಟ್ರಲ್ಲಿ ಸುಮ್ಮನಾಗಿದ್ದಾಳೆ. ಹೋಗ್ತೀವಿ. ಎಲ್ಲಿಗವ? ಹೊಲ್ತಕ್ಕೆ.
ಹಾಯ್, ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೊಸ ಒಳಗೆ welcome ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ಪುಟಾಣಿ ರಂಗೋಲಿಯನ್ನು ಹಾಕಿದ್ದೆ. ನಮ್ಮ ಮನೆ ಮುಂದೆ ಇಷ್ಟು ಚೆನ್ನಾಗಿ ಹೂವು ಬಿಟ್ಟು ತುಂಬಾ ದಿನ ಆಗಿತ್ತು. ಗಿಡ ಎಲ್ಲ ಕಟ್ ಮಾಡಿ ಹಾಕಿದ್ವಿ. ಇದು ಫಸ್ಟ್ನೇ ಹೂವು ನೋಡಿ ತುಂಬಾ ಖುಷಿ ಆಯಿತು. ಹೂವು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಪೂಜೆಗೆ ಸ್ವಲ್ಪ ಹೂವುಗಳನ್ನೆಲ್ಲ ಕಿತ್ಕೊಂಡೆ. ನೋಡಿ, ನೆಲದ ಗುಲಾಬಿ ಇವತ್ತು ಎಷ್ಟೊಂದು ಹೂವು ಬಿಟ್ಟಿದೆ ಅಂತ. ವಿಡಿಯೋದಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಆದ್ದರಿಂದ ಸ್ವಲ್ಪ ಹೂಗಳನ್ನು ಕಿತ್ಕೊಂಡೆ. ಇದರಲ್ಲಿ ಜಾಸ್ತಿ ಹೊತ್ತೇನು ಹೂವು ಇರೋದಿಲ್ಲ, ಬೇಗನೆ ಬಾಡಿ ಹೋಗುತ್ತೆ. ಆದರೆ ತುಂಬ ಚೆನ್ನಾಗಿ ಅರಳಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಒಂದೆರಡು ಹೂವನ್ನು ಕಿತ್ಕೊಂಡೆ. ಈಗ ತಿಂಡಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ನಾನಿಲ್ಲಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅಮ್ಮ ಅವತ್ತು ಊರಿಂದ ಬರುವಾಗ ಎರಳಿಕಾಯಿ ಕೊಟ್ಟಿದ್ದರು, ಏನೂ ಮಾಡೇ ಇರಲಿಲ್ಲ. ಹಾಗಾಗಿ ಎರಳಿಕಾಯಿ ಚಿತ್ರಾನ್ನ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈಗ ಕಡಲೆ ಬೀಜ ಬೇಕಾದರೆ ಸಪ್ರೇಟಾಗಿ ಎತ್ತಿಟ್ಕೊಳ್ಬಹುದು, ಅಥವಾ ಹಾಗೇ ಅದಕ್ಕೇ ಹಾಕಿ ಎಲ್ಲ ಫ್ರೈ ಮಾಡ್ಕೊಳ್ಬಹುದು. ಅದಕ್ಕೀಗ ಒಂದು 3 ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೊಳ್ತೀನಿ. ಬೇಕಾದರೆ ಈಗ ಉದ್ದಿನಬೇಳೆ ಕೂಡ ಹಾಕ್ಕೊಳ್ಬಹುದು. ಗೊಜ್ಜೆಲ್ಲ ಒಂದು 2 ದಿನ ಇಟ್ಕೊಳ್ಳೋದಾದರೆ ಈ ರೀತಿಯಾಗಿ ಕಡಲೆ ಬೀಜನ ಅದರಲ್ಲೇ ಬಿಡೋದಿಲ್ಲ, ಸಪ್ರೇಟಾಗಿ ಎಣ್ಣೆಲಿ ಫ್ರೈ ಮಾಡಿ ಎತ್ತಿಟ್ಕೋತೀನಿ. ಯಾವಾಗ ತಿನ್ಬೇಕಂತ ಅನಿಸುತ್ತೆ ಆವಾಗ ಹಾಕ್ಕೊಂಡು ತಿಂತೀನಿ. ನಾನಿಲ್ಲಿ ಒನ್ ಟೈಮಿಗೆ ಆಗೋ ಥರ ಮಾಡ್ತಾಯಿದ್ದೀನಿ. ಹಾಗಾಗಿ ಅದರಲ್ಲೇ ಕಡಲೆ ಬೀಜ ಬಿಟ್ಟಿದ್ದೀನಿ. ಈಗ ಈರುಳ್ಳಿ ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕಲರ್ಗೆ ಅರ್ಶಿನದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತು, ಹಾಕಿದರೆ ಇನ್ನೂ ಚೆನ್ನಾಗಿರೋದು. ಹಾಗೆ ನನ್ನ ಹಸ್ಬೆಂಡ್ಗೆ ಎರಳಿಕಾಯಿ ಹಾಕಿದರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಗೊಜ್ಜನ್ನು ಅವ್ರಿಗೆ ತೆಗೆದಿಟ್ಟೆ. ಹಾಗೆ ನನಗೆ ಎಷ್ಟು ಬೇಕಷ್ಟು ಎರಳಿಕಾಯಿ ರಸನ ಹಾಕ್ಕೊಂಡೆ. ನನಗೆ ಹಾಕಿದರೆ ಇಷ್ಟ ಆಗುತ್ತೆ, ಅವ್ರಿಗೆ ಇಷ್ಟ ಆಗೋದಿಲ್ಲ. ಆ ಗೊಜ್ಜು ಸ್ವಲ್ಪ ಜಾಸ್ತಿನೇ ಇತ್ತು, ಮಧ್ಯಾಹ್ನಕ್ಕೂ ಆಗಲಿ ಅಂತ ಎರಡು ಟೈಮಿಗೂ ಆಗೋ ಥರ ನನಗೆ ಮಾಡ್ಕೊಂಡಿದ್ದೀನಿ. ನೆನ್ನೆ ಒಂದು ದಿನ ಅಂಬ್ಲಿ ಮಾಡಿಲ್ಲ ಅಂತ ನನ್ನ ಮಗಳು ಅಂಬ್ಲಿ ಯಾಕೆ ಮಾಡಿಲ್ಲ ಅಮ್ಮ, ನನಗೆ ಬೇಕೀಗ ಮಾಡಿಕೊಡು ಅಂತ ಕೇಳ್ತಾಯಿದ್ಲು. ಹಾಗಾಗಿ ಬೇಗನೆ ಮಾಡಿಟ್ರೆ ತಣ್ಣಗಾಗುತ್ತಲ್ಲ, ಹಾಗಾಗಿ ಫಸ್ಟಲ್ಲೇ ಮಾಡಿಟ್ಟೆ.
ವಾರದ ದಿನ ಅಂತೂ ಎಷ್ಟೇ ಬೇಗ ಕೆಲಸ ಮುಗಿಸ್ಬೇಕಂತಂದ್ರೂ ಆಗೋದೇ ಇಲ್ಲ, ಕ್ಲೀನಿಂಗಲ್ಲೇ ತುಂಬ ಟೈಮ್ ಹೋಗುತ್ತೆ. ಈಗ ಫಸ್ಟು ನೆಲ ಎಲ್ಲ ಒರೆಸ್ಕೊಂಡೆ, ನಂತರ ನೀರು ಬಿಟ್ಟರು. ಅಷ್ಟರಲ್ಲಿ ನೀರು ಹಿಡಿಯೋದಕ್ಕೆ ಹೋದೆ. ಹೀಗೆ ಹಾಲು ಕರೆದು ಡೈರಿಗೆ ಹಾಲು ಹಾಕಿ, ಬೂಸ ಇಟ್ಟು ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಟೈಮ್ ಹಾಗೇ ಹೋಯಿತು. ಆಗ ಮತ್ತೆ ತಿಂಡಿ ಮಾಡಿಕೊಟ್ಟು ನಿತ್ಯನ ಸ್ಕೂಲಿಗೆ ರೆಡಿ ಮಾಡಿ ನಿತ್ಯನ ಕಳಿಸಿ ಸ್ಕೂಲಿಗೆ ಈಗ ಮತ್ತೆ ಪೂಜೆ ಮಾಡೋದಕ್ಕೆ ಬಂದಿದ್ದೀನಿ. ಎಷ್ಟೇ ಬೇಗ ಕೆಲಸ ಮುಗಿಸೋದಕ್ಕೆ ಹೋದ್ರೂ ಕೆಲಸ ಮುಗಿಯೋದೇ ಇಲ್ಲ, ಅಷ್ಟೆಲ್ಲ ಕೆಲಸ ಇರುತ್ತೆ. ಸ್ಕೂಲಿಗೆ ಕಳಿಸೋದಕ್ಕಿಂತ ಮುಂಚೆ ಪೂಜೆ ಮಾಡೋದಕ್ಕೆ ಹೋದರೆ ಅಯ್ಯೋ ಬೇಗ ಬೇಗ ಮಾಡಬೇಕು, ಸ್ಕೂಲಿಗೆ ಲೇಟ್ ಆಗುತ್ತೆ, ಕಳಿಸ್ಬೇಕು ಅಂತೆಲ್ಲ ಇರುತ್ತೆ. ಅದೇ ಸ್ಕೂಲಿಗೆಲ್ಲ ಕಳಿಸಿ ತಿಂಡಿ ಎಲ್ಲ ಮಾಡಿದ ಮೇಲೆ ಎಷ್ಟೊತ್ತು ಬೇಕಾದರೂ ನಮಗೆ ಎಷ್ಟೋ ತನಕ ಟೈಮ್ ಬೇಕು ಅಷ್ಟೋ ತನಕ ಪೂಜೆ ಮಾಡ್ಬೋದಲ್ವ. ಹಾಗಾಗಿ ಆ ಕೆಲಸ ಎಲ್ಲ ಮುಗಿಸಿ ನಿತ್ಯನ ಸ್ಕೂಲಿಗೆ ಕಳಿಸಿ ಲಡ್ಡುಗೆ ತಿಂಡಿ ತಿನ್ನಿಸಿ ಇವಾಗ ಅವಳನ್ನ ಆಟಾಡೋದಕ್ಕೆ ಕೂರಿಸಿದ್ದೀನಿ. ಆದರೂ ಪದೇ ಪದೇ ಬಂದು ಮಾತಾಡಿಸ್ತಾ ಇದ್ದಾಳೆ. ಇವತ್ತು ಗುರುವಾರ, ಗುರುವಾರನೂ ಕೂಡ ವಾರ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇವತ್ತು ರಾಯರ ವಾರ ಆಗಿರೋದ್ರಿಂದ ರಾಯರಿಗೆ ಈಗ ತುಳಸಿ ಹಾರನ ನೆನ್ನೆ ಕಟ್ಟಿದ್ದೆ, ತೋರಿಸಿದ್ದೆ ಅದನ್ನು ವ್ಲಾಗಲ್ಲಿ. ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಗಂಧ ಹಚ್ಚಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಹೂವು, ಇಲ್ಲಿ ಇವಾಗ ಜಾಸ್ತಿ ಇಲ್ಲ, ಹಾಗಾಗಿ ಎಷ್ಟು ಸಿಗುತ್ತೆ ಅಷ್ಟು ಹೂವನ್ನು ಮುಡಿಸಿ ಭಕ್ತಿಯಿಂದ ಪೂಜೆ ಮಾಡಿಕೊಂಡು ಒಳ್ಳೇದು ಮಾಡು ಅಂತ ಕೇಳೋದು. ಭಗವಂತ ನಾನು ನಿನ್ನ ನಂಬಿದ್ದೀನಿ, ಕೈ ಬಿಡಬೇಡ ಅಂತ ಕೇಳಿಕೊಂಡು, ನಾನಂತೂ ಯಾರಿಗೂ ಕೆಟ್ಟದಾಗಲಿ ಅಂತ ಇಲ್ಲಿವರೆಗೂ ಬಯಸಿಲ್ಲ, ಮುಂದೂ ಕೂಡ ನಾನು ಯಾರಿಗೂ ಕೂಡ ಕೆಟ್ಟದಾಗಲಿ ಅಂತ ಬಯಸೋದಿಲ್ಲ. ಯಾರೇ ಎಷ್ಟೇ ಚೆನ್ನಾಗಿದ್ರೂ ನಾನು ಅಸೂಯೆ ಅಂತೂ ಪಡಲ್ಲ. ಅವರ ಶ್ರಮಕ್ಕೆ ಅವ್ರ ಕಷ್ಟಕ್ಕೆ ಅವ್ರು ಚೆನ್ನಾಗಿರ್ತಾರೆ. ಹಣ ಇವತ್ತೆಲ್ಲ ನಾಳೆ ಬರುತ್ತೆ ಹೋಗುತ್ತೆ. ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡುವಂಥ ದೇವ್ರ ಹತ್ರ ಕೇಳ್ಕೊಳ್ಳೋದು ಅಷ್ಟೇ. ಎಲ್ಲ ದೇವ್ರ ಹತ್ರ ನಾನು ಇಷ್ಟೇ ಕೇಳ್ಕೊಳ್ಳೋದು, ಭಗವಂತ ನಾನಂತೂ ಯಾರಿಗೂ ಕೆಟ್ಟದಾಗಲಿ ಅಂತ ಬಯಸಿಲ್ಲ, ನನಗೆ ಕೆಟ್ಟದಾಗಬಾರ್ದು, ಆಯಸ್ಸು ಆರೋಗ್ಯ ಕೊಟ್ಟು ಎಲ್ಲರನ್ನೂ ಚೆನ್ನಾಗಿ ಕಾಪಾಡಪ್ಪ ಅಂತ ಇಷ್ಟೇ ಕೇಳ್ಕೊಳ್ಳೋದು. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ, ಮನೇಲಿ ಪೂಜೆ ಮಾಡಿದ್ರೂ ಅಷ್ಟೇ. ನಿಜ ಅಲ್ವಾ, ನಾವು ಯಾರಿಗಾದ್ರೂ ಕೆಟ್ಟದ್ದನ್ನು ಬಯಸಿದರೆ ನಮಗೂ ಕೆಟ್ಟದ್ದಾಗುತ್ತೆ. ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ ಅಂದರೆ ನನಗೆ ಆ ಭಯ ಇರೋದಿಲ್ಲ. ಒಳ್ಳೆ ಟೈಮ್ ಅಥವಾ ಕೆಟ್ಟ ಟೈಮ್ ಬರುತ್ತೆ ಹೋಗುತ್ತೆ, ದೇವ್ರು ಇರ್ತಾರೆ, ದೇವ್ರು ನೋಡ್ಕೊಳ್ತಾರೆ, ಇಷ್ಟೇ. ಇದ್ರ ಬಗ್ಗೆ ಎಲ್ಲ ಮಾತಾಡೋವಷ್ಟು ದೊಡ್ಡವಳು ನಾನಲ್ಲ.
ದೇವರಿಗೆ ಪೂಜೆ ಎಲ್ಲ ಮುಗಿಸಿ ತುಪ್ಪದ ಬತ್ತಿ ಹಚ್ಚಿ, ಗಂಧದ ಕಡ್ಡಿ ಎಲ್ಲ ಹಚ್ಚಿ ಪೂಜೆ ಮಾಡಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರ, ಗುರುರಾಯರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಪೂಜೆ ಎಲ್ಲ ಆಯಿತು. ಈಗ ತಿಂಡಿ ತಿನ್ನಬೇಕು. ತಿಂಡಿ ಬೆಳಗ್ಗೆನೇ ಮಾಡಿಟ್ಟಿದ್ದೆ, ತಿಂಡಿ ತಿಂದಿರಲಿಲ್ಲ ಅಷ್ಟೇ. ಈಗ ತಿಂಡಿ ತಿನ್ನಬೇಕು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ.
ಟಿಫನ್ ಮಾಡೋಣ ಅಂತ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಚಿತ್ರಾನ್ನ ಮಾಡಿದ್ದೆ. ಎರಳಿಕಾಯಿ ಹಾಕಿರುವಂತಹ ಹುಳಿಗೆ ಅನ್ನನ ಮಿಕ್ಸ್ ಮಾಡಿರಲಿಲ್ಲ. ಹಾಗಾಗಿ ಅನ್ನ ಹಾಕಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ಅಮಟೆಕಾಯಿನ ಉಪ್ಪಿನಕಾಯಿ ಜೊತೆಗೆ ರಾಗಿ ಅಂಬಲಿ ಹಾಗೆ ಚಿತ್ರಾನ್ನ.
ಹಾಯ್ ಫ್ರೆಂಡ್ಸ್, ಈಗ ತೋಟಕ್ಕೆ ಬರ್ತಾ ಇದ್ದೀನಿ. ಹಸು ಕಟ್ಟಿ ಹೋಗೋಣ ಅಂತ ಒಂದು ಸಲ. ಇವಾಗ ಕಟ್ಟಿ ಹೋದರೆ ಮತ್ತು 3 ಗಂಟೆ ತನಕ ಏನು ಯೋಚನೆ ಇರೋದಿಲ್ಲ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಂದರೆ ಅವರೇ ಮೇಯಿಸ್ಕೊಂಡು ಬರ್ತಾರೆ. ಇಲ್ಲ ಅಂತಂದರೆ ನಾನು, ಲಡ್ಡು, ನನ್ನ ಗ್ಯಾಂಗ್ ಬಂದು ಮೇಯಿಸ್ಕೊಂಡು ಹೋಗ್ತೀವಿ. ಬ್ರೌನಿಗೆ ಗೊತ್ತಿಲ್ಲ, ಇದ್ದಿದ್ರೆ ಓಡ್ ಬಂದಿರೋನು. ಎಲ್ಲೋ ಮಲ್ಕೊಂಡಿದ್ದ ಮನೆ ಹತ್ರ ಅಂತ ಅನಿಸುತ್ತೆ. ಅವನಿಗೆ ಗೊತ್ತಿಲ್ಲದೆ ಬರ್ತಾ ಇದ್ದೀನಿ. ಸ್ವಲ್ಪ ಸೌಂಡ್ ಆದರೂ ಗೊತ್ತಾಗುತ್ತೆ ಅವನಿಗೆ, ಓಡ್ ಬರ್ತಾನೆ. ಹಸು ನೋಡ್ತಾ ಇದ್ದೀನಿ, ಎಲ್ಲೂ ಕಾಣಿಸ್ತಾ ಇಲ್ಲ. ಎಲ್ಲಿ ಕಟ್ಟಿದಾರೋ ಗೊತ್ತಿಲ್ಲ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಇಲ್ವಾ ಅಂತಲೂ ಗೊತ್ತಿಲ್ಲ, ಅಷ್ಟು ಗಾಳಿ ಬರ್ತಾ ಇದೆ. ನೋಡ್ಬೋದು ಗಾಳಿಗೆಲ್ಲ ಹೇಗೆ ಆಡ್ತಾ ಇದೆ ಅಂತ. ಒಂದು ಸಲ ಕಟ್ಟಿ ಮೇವು ಹಾಕಿ ಒಂದು ಕಟ್ಟಿ ಹೋಗೋದಷ್ಟೇ. 10 ನಿಮಿಷ ಆದರೂ ಕೂಡ ಒಂದು ಸಲ ಬಂದು ಹೋದರೆ. ಅಯ್ಯೋ, ಪೂರ್ತಿ ತೋಟ ಎಲ್ಲ ನೋಡಿದೆ, ಹಸು ಎಲ್ಲಿದೆ ಕಾಣಿಸ್ತಾನೆ ಇಲ್ಲ. ನನ್ನ ಮಗಳನ್ನ ಬೇರೆ ಬಿಟ್ಟು ಬಂದಿದ್ದೀನಿ. ಬೇಗ ಹೋಗಬೇಕು, ಲೇಟ್ ಆದರೆ ನನ್ನ ಮಗಳು ಮುಗೀತು ನನಗಷ್ಟೇ. ಆ ಮೋಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ವೆದರ್ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ. ಈಗ ವೆದರ್ ನೋಡಿ ಖುಷಿ ಪಡೋವಷ್ಟು ಟೈಮ್ ನನಗಿಲ್ಲ. ಹಸು ಹುಡುಕಿ ಹಸು ಎಲ್ಲಿದೆ ಅಂತ ನೋಡಿ ಮುಂದೆ ಕಟ್ಟಿ ಮನೆಗೆ ಹೋದರೆ ಸಾಕಂತ ಅನ್ನಿಸ್ಬಿಟ್ಟಿದೆ. ಒಂದು ರೌಂಡ್ ನೋಡ್ತಾ ಬರ್ತಾ ಇದ್ದೀನಿ, ಎಲ್ಲೂ ಕಾಣ್ತಾ ಇಲ್ಲ. ನೇಪಿಯರ್ ಎಲ್ಲ ಇದೆಯಲ್ಲ, ಅದರೊಳಗೆ ಎಲ್ಲಿ ಕಟ್ಟಿದ್ರು ಕೂಡ ಕಾಣಿಸೋದಿಲ್ಲ. ಸೈಡಲ್ಲಿ ಎಲ್ಲಾದರೂ ಇದ್ದರೆ ಅಥವಾ ಅವು ಕೂಗಿದ್ರೆ ನನಗೆ ಗೊತ್ತಾಗುತ್ತೆ ಅಷ್ಟೇ ಅವಲ್ಲಿದ್ದಾವೆ ಅಂತ. ಫೋನ್ ಮಾಡಿ ಹಸು ಎಲ್ಲಿದೆ ಅಂತ ಕೇಳಿದರೆ, ಕೇಳೋಕೆ ಹೋದರೆ ಫೋನ್ ಪಿಕ್ ಮಾಡ್ತಿಲ್ಲ. ನಾನು ಹುಡ್ಕೋದ್ರಲ್ಲೇ ಟೈಮ್ ಆಗ್ತಾ ಇದೆ. ಅಯ್ಯೋ, ಬೇಗ ಕಾಣಿಸಿ, ಎಲ್ಲಿದ್ದೀರಾ? ಇಲ್ಲಿದ್ದಾರೆ. ಇಲ್ಲಿ ಕಟ್ಟೋಗಿದ್ವಿ, ಪೂರ್ತಿ ಚೆನ್ನಾಗಿ ತಿಂದು ಖಾಲಿ ಮಾಡಿದ್ದಾಳೆ. ಈಗ ಈ ಕಡೆ ಮೇವಿಗೆ ಕಟ್ಟಿದ್ದೀನಿ. ಅಲ್ಲಿ ತನಕನೂ ಹೋಗ್ಬೋದು ಮತ್ತು ಇಲ್ಲಿ ತನಕನೂ ಬರ್ಬೋದು. ಅಂದರೆ ಫುಲ್ಲು ಉದ್ದ ಕಟ್ಟಿದ್ದೀನಿ. ಇವಳು ಸ್ವಲ್ಪ ಸಣ್ಣ ಗಿಡಕ್ಕೆ ಏನಾದ್ರೂ ಕಟ್ಬಿಟ್ರೆ ಹಗ್ಗನೇ ಹರ್ಕೊಳ್ತಾಳೆ. ಹಾಗಾಗಿ ಅಡಿಕೆ ಸೊಸಿ ಕಟ್ಟಿದ್ದೀನಿ. ಇವ್ರು ಈ ಸೈಡ್ ಇದ್ದಾರೆ, ಹಾಗಾಗೇ ನನಗೆ ಕಾಣಿಸಿಲ್ಲ. ಇಲ್ಲಾಸೆ ಹೋದೆ ಒಂದು ರೌಂಡು, ಇಲ್ಲಿ ಮುಚ್ಕೊಂಡು ಬಿಟ್ಟಿದ್ದಾರೆ. ರಾಣಿ, ಇಲ್ಲಿಗೊಬ್ಳನ್ ಕಟ್ಟಿದ್ದೀನಿ, ಅಲ್ಲಿಗೊಬ್ಳನ್ ಕಟ್ಟಿದ್ದೀನಿ. ಈಗ ಮನೆಗೆ ಹೋಗೋದಷ್ಟೇ. ಜೆಟ್ ಪಕ್ಕ ಕಟ್ಟಿ ಎಲ್ಲಾದ್ರೂ ಮುರಿದಾಕ್ಬಿಡ್ತೀನಿ ಅಂತ ಭಯ ಜಾಸ್ತಿ, ಹಾಗಾಗಿ ಹುಡ್ಕಿ ಹುಡ್ಕಿ ಎಲ್ಲಿ ಜಟ್ಟಿ ಸಿಗಲ್ಲ ಅಲ್ಲಿಗೆ ನೋಡಿ ಕಟ್ಟಿದ್ದೀನಿ. ಆದರೂ ಕೂಡ ಒಂದೊಂದು ಸಲ ಮಿಸ್ಸಾಗಿ ಮುರಿದಾಕಿ ಬಿಟ್ಟಿರ್ತವೆ. ಹಾಯ್ ಗೌರಿ, ಏನು ಫುಲ್ ಕುಣಿತಾ ಇದೆಯಾ? ಎಷ್ಟು ಚೆನ್ನಾಗಿ ಕುಣಿತಾ ಇದ್ಲು ಗೊತ್ತಾ? ಈ ವಿಡಿಯೋ ಮಾಡೋಣ ಅಂತ ಫೋನ್ ತರಕ್ಕೆ ಹೋಗೋ ಅಷ್ಟರಲ್ಲಿ ಸುಮ್ಮನಾಗಿದ್ದಾಳೆ. ಬ್ರೌನಿ, ಅವಳು ಪಕ್ಕಕ್ಕೆ ಹೋದ್ರೆ ಒದಿತಾಳೆ. ಹಾಯ್ ಗೌರಿ. ಒಂದು ಸ್ವಲ್ಪ ಪಾತ್ರೆ ಇತ್ತು, ತೊಳ್ಕೊಂಬರೋಣ ಅಂತ ಆಚೆಗೆ ಹೋದೆ. ಇವಾಗಿನ್ನೂ ತಲೆ ಬಾಚಿ ಹಣೆಗಿಟ್ಟು ಎಲ್ಲ ಹೋಗಿದ್ದೆ. ಐಲೈನರಲ್ಲೇ ನಾಮ ಆಗಿದೆ. ಅದು ಪೌಡರ್ ಬಾಕ್ಸ್ ತೊಗೊಂಡು ಪೌಡರ್ ಹಚ್ಕೊಳ್ಳೋದಕ್ಕೆ ಹೋಗಿರೋದು, ಎಲ್ಲ ಫುಲ್ ಚೆಲ್ಲಿಬಿಟ್ಟಿದ್ದಾಳೆ. ನಿತ್ಯ ಬಂದು ಹೇಳಿದ್ಲು, ಮಮ್ಮಿ ಪೌಡರ್ ಚೆಲ್ಲಿದ್ದಾಳೆ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ ಅಂತ. ನಾನು ಒಂದೆರಡು ಪಾತ್ರೆ ತೊಳ್ಕೊಂಡು ಬರೋ ಅಷ್ಟರಲ್ಲಿ ಪೌಡರ್ನೆಲ್ಲ ತುಂಬಿ ಉಳ್ದಿರೋದೆಲ್ಲ ಮ್ಯಾಟ್ ತಗೊಂಡು ನೆಲಕ್ಕಾಕಿ ಉಜ್ಜುತ್ತಾ ಇರೋದು. ಹಾಂ, ಬ್ರಿಲಿಯಂಟ್ ಬೇಬಿ, ಯಾಕೆ ಚೆಲ್ಲಿದೆ ನೀನು? ಪೌಡರ್ ಹೇಗಿಟ್ಟಿದ್ದಾಳೆ ನೋಡ್ತೀನಿ. ಪರವಾಗಿಲ್ಲ. ಸ್ವಲ್ಪ ಬಟ್ಟೆ ತೊಳೆದಿತ್ತು, ಬಟ್ಟೆನೆಲ್ಲ ತೊಳೆದು ಒಣಗ ಹಾಕಿದ್ದೀನಿ. ಇನ್ನೇನು ಪಾತ್ರೆ ತೊಳೆದೆ, ಬೂಸ ಎಲ್ಲ ನೆನೆ ಹಾಕಿದ್ದೀನಿ. ಬಂದು ಸಂಜೆ ಕಸ ಹೊಡಿಬೇಕು. ನಿತ್ಯನೇ ಹೊಡಿತಾಳೆ ಅಲ್ವಾ ನಿತ್ಯ? ಈಗ ನನ್ನ ಗ್ಯಾಂಗ್ ಜೊತೆ ತೋಟಕ್ಕೆ ಹೋಗ್ತಾ ಇದ್ದೀನಿ. ಎರಡು ಹಸು ಹಿಡ್ಕೊಂಬರಕ್ಕೆ ನಾಲ್ಕು ಜನ ಹೋಗ್ತೀವಿ. ಎಲ್ಲಿಗವ? ಹೊಲ್ತಕ್ಕೆ. ನನ್ನ ಬಿಟ್ಟು ಹೋಗುವಂತೆ. ಫಸ್ಟು ಚಪ್ಪಲಿ ಹಾಕ, ಅಲ್ಲಿ ಮುಳ್ಚುತ್ತವೆ. ಚಪ್ಪಲಿ ಹಾಕಳಿ. ನನ್ನ ಗ್ಯಾಂಗ್ ಜೊತೆ ಈಗ ತೋಟಕ್ಕೆ ಹೋಗಿ ಒಂದು ಸ್ವಲ್ಪ ಹೊತ್ತು ಹಸುಗಳನ್ನ ಮೇಯಿಸ್ಕೊಂಡು ಬರೋದು. ಚಿಟ್ಟೆ ಮಲ್ಲಿ.
ಈಗ ತೋಟದಿಂದ ಬಂದು ಹಸುಗಳಿಗೆಲ್ಲ ಬೂಸ ಇಟ್ಟು ನೀರು ಕುಡಿಸಿ ಹಾಲು ಕರೆದು ಎಲ್ಲದೂ ಕೂಡ ಆಯಿತು. ಈಗ ಡೈರಿಗೆ ಹಾಲು ತಗೊಂಡೋಗಿ ಹಾಕಿ ಬರುವಂತಹ ಸಮಯ. ನಾನು ಲಡ್ಡು ನೋಡ್ತಾ ಇರ್ಬೋದು, ಸ್ಲಿಪ್ಪರ್ ಹಾಕೊಂಡು ರೆಡಿಯಾಗಿ ನಿಂತಿದ್ದಾಳೆ. ಈಗ ನಾನು ಲಡ್ಡು ಇಬ್ಬರು ಕೂಡ ಹೋಗಿ ಡೈರಿಗೆ ಹಾಲು ಹಾಕಿ ಬರ್ತೀವಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಡೈರಿ, ನಮ್ಮ ಮನೆಯಿಂದ ತುಂಬಾ ಹತ್ರ. ಜನ ಯಾವಾಗ ಕಡಿಮೆ ಇರ್ತಾರೆ ಆವಾಗ ಹೋಗಿ ಹಾಲು ಹಾಕಿ ಬರ್ತೀವಿ. ಹಾಲು ಕರಿಯೋದನ್ನು ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಒಬ್ಬಳೇ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ, ಹಾಗಾಗಿ ಮಾಡ್ತಾ ಇಲ್ಲ.
ಈಗ ನೈಟ್ ಹೊತ್ತು ಮೇವು ಹಾಕುವಂತಹ ಸಮಯ ಒಂದು 7 ಗಂಟೆಯಿಂದ ಇವಾಗ ಹಸುಗಳಿಗೆ ಸ್ವಲ್ಪ ಸ್ವಲ್ಪ ಮೇವು ಹಾಕ್ತಾ ಇದ್ದೀನಿ. ತಿಂದೆಲ್ಲ ಆದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ 9 ಗಂಟೆಯಿಂದ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಒಂದೇ ಸಲ ಎಲ್ಲ ಹಾಕ್ಬಿಟ್ರೆ ಎಲ್ಲ ಎಳ್ಕೊಂಡು ಸಗಣಿ ಎಲ್ಲ ಹಾಕಿ ಹಾಳು ಮಾಡ್ತವೆ. ಹಾಗಾಗಿ ಇವತ್ತಿನ ನನ್ನ ದಿನ ಈ ರೀತಿಯಾಗಿತ್ತು. ತುಂಬಾ ಚೆನ್ನಾಗೋಯ್ತು ಅಂತಲೇ ಹೇಳ್ಬಹುದು. ಹಳ್ಳಿ ಲೈಫಲ್ಲಿ ಕೆಲಸ ಸ್ವಲ್ಪ ಜಾಸ್ತಿ ಆಗಿರಬಹುದು, ಆದರೆ ಖುಷಿ ಅಂತೂ ಇದ್ದೇ ಇರುತ್ತೆ, ನೆಮ್ಮದಿ ಜೀವನ ಇರುತ್ತೆ, ಒಳ್ಳೆ ವಾತಾವರಣದಲ್ಲಿ ಜೀವನ ನಡೆಸ್ತಾ ಇರ್ತೀವಲ್ವ, ಚೆನ್ನಾಗಿರುತ್ತೆ. ಇನ್ನು ಹಸ್ಗಳ ಕೆಲಸ ಎಲ್ಲ ಮುಗೀತು. ಸಂಜೆಗೆ ಅಂದರೆ ನೈಟ್ಗೆ ಶೆಡ್ಡಿಗೆ ಕಟ್ಟೋದು ಅಷ್ಟೇ. ಇನ್ನು ಮಕ್ಕಳಿಗೆ ಬೂಸ್ಟ್ ಕಾಸು ಕೊಡಬೇಕು, ನಮಗೆ ಕಾಫಿ ಅಥವಾ ಟೀ ಏನಾದ್ರೂ ಮಾಡ್ಕೊಳ್ಳೋದು, ಮತ್ತು ನೈಟ್ ಅಡುಗೆ ಮಾಡೋದು. ಹಾಗೆ ಸಂಜೆ ಆಯ್ತಲ್ಲ, ಸಂಜೆ ಬಾಗಿಲೆಲ್ಲ ತೊಳೆದು ಈಗ ಸಂಜೆ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಿ ಆಯಿತು. ಇವತ್ತಿನ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.